ಹಾಯ್ ಗೈಸ್, ಹೇಗಿದ್ದೀರಿ? ಚೆನ್ನಾಗಿದ್ದೀರಲ್ವಾ? I hope ನೀವು ಚೆನ್ನಾಗಿದ್ದೀರ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ತಮ್ಮೆಲ್ಲರಿಗೂ ನನ್ನ ಚಾನಲ್ ಕಡೆಯಿಂದ ಪ್ರೀತಿಯ ಸ್ವಾಗತ. ತುಂಬು ಬದನೆಕಾಯಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ. ತುಂಬು ಬದನೆಕಾಯಿ ಪಲ್ಯ ಮಾಡಲಿಕ್ಕೆ ನಾನು ಫ್ರೆಶ್ ಆಗಿರುವಂತಹ ಬದನೆಕಾಯಿಗಳನ್ನು ವಾಶ್ ಮಾಡಿಬಿಟ್ಟು ತೊಗೊಂಡಿದ್ದೀನಿ. ಒಂದು ಈರುಳ್ಳಿನ ತೊಗೊಂಡಿದ್ದೀನಿ, ಮತ್ತೊಂದು ಟೊಮ್ಯಾಟೊನ ತೊಗೊಂಡಿದ್ದೀನಿ. ವಾಶ್ ಮಾಡಿದ ಬದನೆಕಾಯಿಗಳನ್ನು ಈ ರೀತಿ ಕಟ್ ಮಾಡ್ಕೋಬೇಕು ನೋಡಿ. ತುಂಬು ಬದನೆಕಾಯಿ ಪಲ್ಯ ಮಾಡಲಿಕ್ಕೆ ಬದನೆಕಾಯಿನ ಈ ರೀತಿ ಕಟ್ ಮಾಡ್ಕೋಬೇಕು ನೋಡಿ, ಯಾಕೆಂದರೆ ಮಸಾಲೆನ ಅದರೊಳಗೆ ತುಂಬಲಿಕ್ಕೆ ಬೇಕಾಗುತ್ತೆ. ಸೊ ಇನ್ನೊಂದನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಪೂರ್ತಿಯಾಗಿ ತುಂಬಾ ಕಟ್ ಮಾಡಬಾರ್ದು, ಸ್ವಲ್ಪ ಪ್ರಮಾಣದಲ್ಲಿ ಕಟ್ ಮಾಡಿ ತೆಗೆದು ಸೊ ಉಳಿದದನ್ನು ಹಾಗೆ ಇಡಬೇಕು. ಸೊ ನೀರಲ್ಲಿ ಉಪ್ಪು ಹಾಕಿಬಿಟ್ಟು ಇಟ್ಟಿದ್ದೀನಿ ನಾನು. ನೀರಲ್ಲಿ ಉಪ್ಪು ಹಾಕಿದರೆ ಬದನೆಕಾಯಿ ಬ್ಲ್ಯಾಕ್ ಆಗೋದಿಲ್ಲ. ಸೊ ಹಾಗಾಗಿ ನಾನು ಉಪ್ಪು ಹಾಕಿ ಇಟ್ಕೊಂಡಿದ್ದೀನಿ ನೋಡಿ. ಬದನೆಕಾಯಿ ಬ್ಲ್ಯಾಕ್ ಆಗೋದಕ್ಕೆ ಬಿಡೋದಿಲ್ಲ. ಅದೇ ಥರ ಎಲ್ಲ ಬದನೆಕಾಯಿಗಳನ್ನು ನಾನು ಅದೇ ಥರನೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಎಲ್ಲ ಬದನೆಕಾಯಿಗಳು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀರಲ್ಲಿ ಉಪ್ಪು ಹಾಕಿ ಇಟ್ಬಿಟ್ಟಿದ್ದ ಅಂತ ಹೇಳಿದ್ನಲ್ವ, ಸೊ ಉಪ್ಪು ಹಾಕಿದ್ದೀನಿ, ಬ್ಲ್ಯಾಕ್ ಆಗಿಲ್ಲ ಅದು. ಈ ಥರ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಆ ಪಲ್ಯ ಮಾಡಲಿಕ್ಕೆ ನಾನೊಂದು ಈರುಳ್ಳಿ ತೊಗೊಂಡಿದ್ನಲ್ವ, ಸೊ ಅದು ಈ ಥರ ಕಟ್ ಮಾಡಬೇಕು. ಹೋಳೋಳಾಗಿ ಬರಲಿಕ್ಕೆ ಈ ಥರ ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ. ಸೊ ಅದೇ ಥರ ಇನ್ನೊಂದು ಪೀಸ್ ಕೂಡ ಅದೇ ಥರನೇ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಟೊಮೆಟೊನೂ ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು ಟೊಮೆಟೊನ, ಉಳ್ಳಾಗಡ್ಡೆ ಥರನೇ ಕಟ್ ಮಾಡ್ಕೋಬಾರ್ದು, ದಪ್ಪದಾಗಿ. ಚಿಕ್ಕದಾಗಿ ಚಿಕ್ಕದಾಗಿ ಟೊಮೆಟೊನ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಕಟ್ ಮಾಡ್ಕೋಬೇಕು. ಟೊಮೆಟೊ ಕಟ್ ಮಾಡ್ಕೊಂಡ್ಮೇಲೆ ನಾನಿವಾಗ ಮಸಾಲ ಪುಡಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಮಸಾಲೆ ರೆಡಿ ಮಾಡಲಿಕ್ಕೆ ನಾನು ಶೇಂಗಾ ಪುಡಿನ ತೊಗೋತಾ ಇದ್ದೀನಿ. ಶೇಂಗಾ ಪುಡಿಗೆ ನಾನು ಸ್ವಲ್ಪ ಇಲ್ಲಿ ಮಸಾಲಾನ ಹಾಕ್ತಾಯಿದ್ದೀನಿ, ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿಣದ ಪುಡಿ, ಮತ್ತು ಚಿಲ್ಲಿ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಖಾರ ಯಾವ ರೀತಿ ಉಣ್ತೀರಾ ನೋಡ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ. ನಾನು ಇನ್ನೊಂದು ಸ್ಪೂನ್ ಕೂಡ ಹಾಕ್ಕೊಳ್ತಾ ಇದ್ದೀನಿ ಚಿಲ್ಲಿ ಪೌಡ್ರನ್ನ. ಸೊ ಇದೆಲ್ಲ ನಾನು ನೀಟಾಗಿ ಕೈಯಿಂದನೇ ಕೂಡ ಕಲಿಸ್ಕೊಳ್ತಾ ಇದ್ದೀನಿ. ಎಲ್ಲ ಮಿಕ್ಸ್ ಆಗೋವರೆಗೂ ನಾನು ಇದನ್ನು ಕೈಯಿಂದನೇ ಕಲಿಸ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ಎಲ್ಲನೂ ಕಲಿಬೇಕು.
ನೋಡಿ, ಅದೇ ಥರ ನೀರು ಹಾಕಿ ಕೂಡ ನಾನು ಕಲಿಸ್ಕೊಂಡಿದ್ದೀನಿ. ಈ ಥರ ರೆಡಿಯಾಗಿದೆ ನೋಡಿ. ಸೊ ಇದನ್ನು ನಾನೀಗ ಬದನೆಕಾಯಿ ಇತ್ತಲ್ವ, ಸೊ ಅದಕ್ಕೆ ನಾನು ತುಂಬ್ತಾ ಇದ್ದೇನೆ. ಪೂರ್ತಿಯಾಗಿ ತುಂಬಬೇಕು ಅದನ್ನು. ಇನ್ನೊಂದು ಕೂಡ ತೋರಿಸ್ತಾ ಇದ್ದೀನಿ. ಆ ಬದನೆಕಾಯಿ ಒಳಗಡೆ ತುಂಬಬೇಕು ಅದನ್ನು. ಉಳಿದೆಲ್ಲ ಬದನೆಕಾಯಿಗಳು ಇದೇ ಥರನೇ ತುಂಬ್ಕೊಂಡು ಇಟ್ಕೋಬೇಕು. ಸೊ ನೋಡಿ, ಇದೇ ಥರ ಎಲ್ಲ ಬದನೆಕಾಯಿಗಳು ನಾನು ತುಂಬಿಟ್ಕೊಂಡಿದ್ದೀನಿ. ಕಾಣಿಸ್ತಾ ಇದೆ ಅಲ್ವಾ? ಎಲ್ಲನೂ ನೀಟಾಗಿ ಆಗಿದೆ, ತುಂಬಿಟ್ಕೊಂಡಿದ್ದೀನಿ. ನೋಡಿ, ಪಾತ್ರೆನ ಸ್ಟೋವ್ ಮೇಲೆ ಬಿಸಿ ಹಾಕಿಬಿಟ್ಟಿದ್ದೆ. ಅದಕ್ಕೆ ನಾನು ಫ್ರೀಡಮ್ ಆಯಿಲ್ನ ಹಾಕ್ತಾಯಿದ್ದೀನಿ. Freedom oil. So ಎಣ್ಣೆ ಕಾದಾದಮೇಲೆ ನಾನು ಜೀರಿಗೆ ಹಾಕಿದ್ದೆ, ಮತ್ತು ಸ್ವಲ್ಪ ಸಾಸಿವೆ ಕೂಡ ಹಾಕಿದ್ದೀನಿ. ಕರಿಬೇವಿನ ಸೊಪ್ಪು ಕೂಡ ಅದಕ್ಕೆ ಹಾಕಿದ್ದೀನಿ. ಸೊ ಅದಕ್ಕೆ ನಾನು ಒಂದು ಈರುಳ್ಳಿನ ಹೆಚ್ಕೊಂಡು ಇಟ್ಕೊಂಡಿದ್ವಲ್ವ ಕಟ್ ಮಾಡಿ, ಸೊ ಕಟ್ ಮಾಡಿದ ಈರುಳ್ಳಿನ ಅದಕ್ಕೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಸೊ ಇದನ್ನು ನೀಟಾಗಿ ಫ್ರೈ ಮಾಡೋಣ, ಹಸಿ ವಾಸನೆ ಎಲ್ಲ ಹೋಗೋವರೆಗೂ. ಈ ಥರ ಆಗಿದೆ ನೋಡಿ, ಈಗ ಬೆಂದಿದೆ ಎಲ್ಲ. ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ವಲ್ವ, ಆ ಟೊಮೆಟೊನ ಕೂಡ ಅದಕ್ಕೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಎರಡು ನೀಟಾಗಿ ಫ್ರೈ ಮಾಡಬೇಕು. ಎರಡು ಹಸಿ ವಾಸನೆ ಹೋಗುವವರೆಗೂ ನಾವು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಫ್ರೈ ಆಗ್ತಾಯಿದೆ. ಸೊ ನೋಡಿ, ಈಗ ನೀಟಾಗಿ ಫ್ರೈ ಆಗಿದೆ. ನೋಡಿ, ಎಷ್ಟು ನೀಟಾಗಿ ಎರಡು ಫ್ರೈ ಆಗಿದ್ದಾವು. ಸೊ ಅದಕ್ಕೆ ನಾನೀಗ ಮಸಾಲೆ ತುಂಬಿಕೊಂಡು ದುಡ್ದಿತ್ತಲ್ವ ಮಸಾಲೆನ, ಅದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಬಿಟ್ಟು ಈ ಫ್ರೈ ಮಾಡೋದಕ್ಕೆ ನಾನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇನ್ನುಳಿದ ಮಸಾಲೆಯನ್ನು ಕೂಡ ಸ್ವಲ್ಪ ನೀರು ಹಾಕಿಬಿಟ್ಟು ನಾನು ಈ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ನೋಡಿ, ತುಂಬಿಟ್ಕೊಂಡಿದ್ದಂತಹ ಬದನೆಕಾಯಿನ ನಾನೀಗ ಈ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ ಬೇಯಿಸಲಿಕ್ಕೆ. ಇವನ್ನೆಲ್ಲ ನೀಟಾಗಿ ಬೇಯಲಿಕ್ಕೆ ನಾವು ಈ ಥರ ರೆಡಿ ಮಾಡ್ಕೋಬೇಕು. ಅದೆಲ್ಲ ಸೆಟ್ಟಾದಮೇಲೆ ಸ್ವಲ್ಪ ಮುಚ್ಚಳ ಮುಚ್ಚಿಬಿಟ್ಟು ಒಂದು 2 ನಿಮಿಷ ಅದನ್ನು ಬೇಯಲಿಕ್ಕೆ ನಾವು ಬಿಡಬೇಕು. ನೋಡಿ, ಎಷ್ಟು ನೀಟಾಗಿ ಬೇಯ್ತಾ ಇದೆ. ಅದಕ್ಕೆ ಮುಚ್ಚಳ ಮುಚ್ಚಿ ನಾವು ಇಡೋಣ. 2 ನಿಮಿಷ ಆದಮೇಲೆ ನಾನು ಅದನ್ನು ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಸೊ ಒಂದು ಸೈಡ್ ನೀಟಾಗಿ ಬೆಂದಿದೆ, ಇನ್ನೊಂದು ಸೈಡ್ ಕೂಡ ನಾವು ಟರ್ನ್ ಮಾಡಿ ಹಾಕ್ಕೋಬೇಕು. ಒಂದು ಸೈಡ್ ಬೆಂದಿರುತ್ತಲ್ವ, ಸೊ ಎಲ್ಲ ಬದನೆಕಾಯಿನೂ ಕೂಡ ಅದೇ ಥರನೇ ಟರ್ನ್ ಮಾಡಿ ಹಾಕೋಣ.
ಎಲ್ಲ ಬದನೆಕಾಯಿಗಳು ಅದೇ ಥರನೇ ಟರ್ನ್ ಮಾಡಿಬಿಟ್ಟು ಮುಚ್ಚಳ ಮುಚ್ಚಿ 2 ನಿಮಿಷ ಇಡೋಣ. ಅದು ಬೆಂದಾದ ಮೇಲೆ ತೋರಿಸ್ತಾ ಇದ್ದೆ ನೋಡಿ, ಈ ಥರ ಆಗಿದೆ, ಚೆನ್ನಾಗಾಗಿದೆ ಅಲ್ವಾ? ಇದೇ ಥರ ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗಾಗಿತ್ತು ಅಂತ ನನಗೆ ಕಾಮೆಂಟ್ ಮಾಡಿ ತೋರಿಸಿ. ನನ್ನ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. Thank you and bye.